ಈಗ ನಿಜವಾದ UI world, Uppi ವರ್ಲ್ಡ್ನ ಅರಸಿ ನಾಯಕಿ, ಅವರ ಹೃದಯ ಕದ್ದಂತ ಪ್ರಿಯಾಂಕಾ ಮ್ಯಾಮ್ ಇದ್ದಾರೆ. ಆ UIನ ಯಾರಾದ್ರೂ ಒಬ್ರು ಕರೆಕ್ಟಾಗಿ ಡಿಕೋಡ್ ಮಾಡಿದ್ದಾರೆ, ಕರೆಕ್ಟಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂದ್ರೆ ಅದು ಇವ್ರು ಮಾತ್ರ. ಇಲ್ವಾ ಮೇಡಮ್? ನಿಮ್ ಕೈಲಿ ಆಗಿಲ್ವಾ ಮೇಡಮ್? Why madam, why?
ಅದೇ ಎಕ್ಸೈಟ್ಮೆಂಟು. ಅರ್ಥ ಮಾಡ್ಕೊಂಡ್ಬಿಟ್ರೆ ಎಕ್ಸೈಟ್ಮೆಂಟ್ ಹೊಟ್ಟೋಗುತ್ತಲ್ವಾ ಉಪ್ಪಿ?
Correct ma'am. ನಿಮ್ಮ ಹತ್ರ ಬಂದು ಹೇಳ್ತಿದ್ರ UI ಬಗ್ಗೆ ಎಲ್ಲ ನಿಮ್ಮ ಜೊತೆ ಹಂಚ್ಕೋತಿದ್ರ, ಅಥವಾ ನಿಮ್ಗೆ ನೀವೇ ಕೇಳ್ತಿದ್ರ, you wanted to be a part of that conversation?
ಯಾ, ಖಂಡಿತ. ಆ್ಯಕ್ಚುಲಿ ಅವ್ರು ಯಾವಾಗ ಡಿಸ್ಕಸ್ ಮಾಡೋರು. ಆ್ಯಂಡ್ ಈ ಒಂದು ಕಾನ್ಸೆಪ್ಟ್ ಬಂದಾಗ ಫಸ್ಟ್ ಟೈಮ್ ತುಂಬ ಡಿಫ್ರೆಂಟ್ ಆಗಿತ್ತು. ಬಟ್ ಇವಾಗ ಒಂದು ತುಂಬ ಹ್ಯೂಜ್ ಒಂದು ಡಿಫ್ರೆಂಟ್ ಆಗಿ ಒಂದು ಶೇಪ್ ತಗೊಂಡಿದೆ. So we are so excited.
Yes, and ma'am, ನೀವು ಯಾವಾಗಲೂ ಹೇಳ್ತೀರಾ, ಮೋರ್ ದೆನ್ ಅ ವೈಫ್, ನಾನು ಅವರ ಫ್ಯಾನ್ ಆಗಿ ಅವ್ರ ಸಿನಿಮಾಗಳನ್ನ ನೋಡೋಕೆ ತುಂಬಾ ಇಷ್ಟಪಡ್ತೀನಿ ಅಂತ ಹೇಳಿ.
ಹೌದು.
As a Uppi fan, real star, super star fan, UI ನೋಡೋದಕ್ಕೆ ನೀವೆಷ್ಟು ಕಾತರದಿಂದ ಕಾಯ್ತಿದ್ದೀರಾ ಮ್ಯಾಮ್?
ವೆಲ್, ನಾನು I think ತುಂಬ ಕಾನ್ಫಿಡೆನ್ಸಿಂದ ಹೇಳ್ಬೋದು ಇದು, that this is one of his best, I think one of his best movies. ಖಂಡಿತ ಆ್ಯಸ್ ಅ ಫ್ಯಾನ್ ನಾನು ಹೇಳ್ತಾ ಇದ್ದೀನಿ, ಇದು ಆಸ್ ಅಭಿಮಾನಿಯಾಗಿ ಹೇಳ್ತಾ ಇದ್ದೀನಿ, ಹೆಂಡತಿಯಾಗಿ ಹೇಳ್ತಾ ಇಲ್ಲ, because this is one of his milestone movies ಅಂತ ಖಂಡಿತ. Just I am waiting watch it with everyone.
And ಈ ಸಿನಿಮಾಗೋಸ್ಕರ ಅಷ್ಟು ತಲೆ ಕೆಡಿಸ್ಕೊಂಡು, ತುಂಬ ಇಷ್ಟಪಟ್ಟು, ಎಷ್ಟು ಟೈಮ್ ತಗೊಂಡು ಕನ್ಸ್ಯೂಮ್ ಮಾಡಿಕೊಂಡು ಅವರು ಆ ಸಿನಿಮಾನ ರೆಡಿ ಮಾಡಿದ್ದಾರೆ. ಆ ಎಲ್ಲ ಚಾಲೆಂಜಸ್ ನಂತರ ಜನ ಈ ರೀತಿ ಒಂದು ರೆಸ್ಪಾನ್ಸ್ನ ಕೊಡ್ತಿದ್ದಾಗ ನಿಮ್ಮ ಮನಸ್ಸಿಗೆ ಎಷ್ಟು ಸಂತೋಷ ಆಗುತ್ತೆ ಮ್ಯಾಮ್, ಏನು ಸಿ ಉಪ್ಪಿ ಸರ್?
ತುಂಬ ಸಂತೋಷ ಆಗ್ತಾ ಇದೆ. ಹಾಯ್, ನಮಸ್ಕಾರ, ನನ್ನ ಹೆಸರು ಪ್ರಿಯಾಂಕಾ. 3 ವರ್ಷ ಆದಮೇಲೆ ಸಿಗ್ತಾ ಇದ್ದೀರಾ, ತುಂಬ ಖುಷಿ ಆಗ್ತಿದೆ.
ಸರ್, ಹಾಯ್ ಹೇಳಿ ಸರ್. ಅವರು ಪಾಪ ಹಾಯ್ ಹೇಳ್ತಾ ಇದ್ದಾರೆ. ಹಾಯ್.
ಮೊನ್ನೆ ನಮ್ಮ ಆನಿವರ್ಸರಿ ಆಯಿತು, ಜ್ಞಾಪಕ ಇದೆಯಾ? ನಾನೇ ನನ್ನ ಜೊತೆಲಿ ಮದುವೆ ಆಗಿದ್ದು. ಇಬ್ರು ಮಕ್ಕಳಿದ್ದಾರೆ ಕಾಲೇಜಲ್ಲಿ.
ಮರ್ತ್ಬಿಟ್ರಾ ಮ್ಯಾಮ್ ಅವರು?
ಗೊತ್ತಿಲ್ಲ, 3 ವರ್ಷದಿಂದ ಸಿಗ್ತಾನೆ ಇರ್ಲಿಲ್ಲ. ಇವಾಗ ನಾನು ಹೈಜಾಕ್ ಮಾಡ್ತೀನಿ 20th ನಂತರ.
ಹಾ,
ಶ್ರೀಕಾಂತ್ ಅವರೇ, your time's up, it's my time.
But ಮರ್ತ್ಬಿಟ್ರೆ anniversary wish ಮಾಡಿದ್ರೆ ಮಾಡಿಲ್ವಾ?
ಇಲ್ಲ, ಅವ್ರ ಜೊತೆಲಿ ಸೆಲೆಬ್ರೇಟ್ ಮಾಡಿದ್ದು ಹೈದರಾಬಾದಲ್ಲಿ.
ಹಾ ಸರ್, ಆನಿವರ್ಸರಿ ಗಂಡ ಹೆಂಡತಿ ಸೆಲೆಬ್ರೇಟ್ ಮಾಡಬೇಕು ಸರ್, ಪ್ರೊಡ್ಯೂಸರ್ ಡೈರೆಕ್ಟರ್ ಎಲ್ಲ ಸೆಲೆಬ್ರೇಟ್ ಮಾಡ್ತಿದ್ದಾರೆ.
ಅವರೇ ಗಂಡ ಹೆಂಡತಿ ಫ್ಯಾಮಿಲಿ ಎಲ್ಲರೂ.
ಇದಾಗಬಾರ್ದು, ಇದು UI ದುನಿಯಾದಲ್ಲಿ ಇದಾಗಬಾರ್ದು. ಶ್ರೀಕಾಂತ್ ಸರ್, ಶ್ರೀಕಾಂತ್ ಸರ್, ನಂಗೊಂದು ಹೆಲ್ಪ್ ಮಾಡಿ, ಅದೊಂದು ಹೂವು ಕೊಡಿ ಶ್ರೀಕಾಂತ್ ಸರ್. ಈ ಎದುರುಗಡೆ ಇರೋ ಮೇಜಿನ ಒಂದು ಹೂವು ಕೊಡಿ ಸರ್. ನೋಡಿ ಯಾರು ಕೊಡ್ತಾ ಇದ್ದಾರೆ, ವೇಲು ಸರ್ ಕೊಡ್ತಾ ಇದ್ದಾರೆ. I accept, I accept. ಈಗ ನಥಿಂಗ್ ಡೂಯಿಂಗ್ ಮ್ಯಾಮ್, ಆನಿವರ್ಸರಿಗೆ ಅವ್ರು ನಿಮ್ಗೆ ವಿಶ್ ಮಾಡಿಲ್ಲ. ನಮ್ಮ ಉಪ್ಪಿ ಸರ್ ಹೆಂಗೆ ಅಂತ ನಮಗೆ ಚೆನ್ನಾಗಿ ಗೊತ್ತು ಸರ್. ಆನ್ ಸ್ಟೇಜ್ ಮೇಡಮ್ಗೆ ಒಂದು ಹಂಗೆ ವಿಶ್ ಮಾಡ್ಬಿಟ್ಟು ಈ ಫ್ಲವರ್ ಕೊಟ್ಬಿಡಿ. Come on sir, come on sir.
ಇಲ್ಲ, ನೀವು ಹೇಳ್ ಬರ್ಬೇಕು.
ಪರವಾಗಿಲ್ಲ ಬಿಡಿ, thank you.
Madam, ನೀವು ಅಷ್ಟು ಈಸಿಯಾಗಿ ಹಿಂಗೆ ಹೇಳಿ ಹೇಳಿ ಹಿಂಗೆ ಆಗೋಗಿದ್ ನೋಡಿ.
It's okay, ಬೇರೆಯವರಿದ್ದಾರೆ ಮಾತಾಡಬೇಕು. ಆ್ಯಂಡ್ ನಾನು ಧನಂಜಯ ಅವ್ರಿಗೆ ಹೇಳ್ತೀನಿ, ನೀವು ಹೊಸದಾಗಿ ಮದುವೆ ಆಗ್ತಾ ಇದ್ದೀರಾ, ನೀವು ಡೈರೆಕ್ಟ್ ಮಾಡ್ತೀರಾ ಕೂಡ, ಈ ತಪ್ಪು ನೀವು ಮಾಡಬೇಡಿ, ಆಯ್ತಾ? ನಿಮ್ಮ ಹೆಂಡತಿ ಕಲಿಸಿ, ನಾನು ಸ್ವಲ್ಪ ಮಾತಾಡಬೇಕು ಅವ್ರ ಹತ್ರ. ವಿಜಯ್ ಅವರು, ನೀವು ಕೂಡ ಡೈರೆಕ್ಟ್ ಮಾಡ್ತೀರಾ? ಯಾರು ನೀವೆಲ್ಲ ಒಂದೇ ಟೀಮ್ ಮೆಂಬರ್ಸ್ ನನ್ಗೆ ಗೊತ್ತು. And Shivanna, you are the best. Shivanna, ನಿಮ್ಮಿಂದ ಕಲಿಬೇಕು.
ಕಮಾನಣ್ಣ.
ಶಿವಣ್ಣ, ಸ್ವಲ್ಪ ಹೇಳ್ಕೊಡಿ ಶಿವಣ್ಣ ಹೆಂಗೆ. ತುಂಬಾ ಖುಷಿ ಆಯ್ತು ಎಲ್ರಿಗೆ ನೋಡಿ. All the best to UI. ಎಲ್ಲರೂ ಮಾತಾಡಬೇಕು. I don't take too much time.
No, that's okay, ma'am. But at least ಹೂ ಬಂತು ma'am.
Yes, thank you.
And ಇದಾದ್ಮೇಲೆ ಸರ್, ಮ್ಯಾಮ್ ಜೊತೆ ಒಂದು ಟ್ರಿಪ್ಪು ಸರ್, ಅಷ್ಟೇ sir, plan sir. Super sir, thank you.
ನನಗೆ ಹೂವೇ ಹೂವೇ ಸಾಂಗ್ ಕೊಟ್ಬಿಟ್ಟಿದ್ದಾರೆ ಅಲ್ವಾ, ಅದೇ 20 ಇಯರ್ಸ್ ಅದೇ ಇಟ್ಕೊಂಡಿದ್ದೀನಿ ನಾನು ಸಾಂಗ್ ಅಷ್ಟೇ. Thank you, all the best UI. Thank you so much, love you all, thank you, ನಮಸ್ತೆ.
ನಾನು ಒಂದು ಮಾತಾಡ್ಬೇಕು. ಉಪ್ಪಿ ಸರ್ನ ಮೀರ್ಸೋ ತರ ಫಿಲ್ಟರ್ ಇಲ್ಲದೆ ಯಾರಾದ್ರೂ ಮಾತಾಡ್ತಾರೆ ಅಂದ್ರೆ that is only Priyanka Upendra ma'am. Ma'am, rocking ma'am, ನೀವು rocking. Thank you so much, ma'am. Thank you, Reshma.